Bollywood ನಟಿ Athiya Shetty cricketer K L Rahul ಮದುವೆಯಾಗಿ ಹಾಯಾಗಿ ಸಂಸಾರ ನಡೆಸ್ತಿದ್ದಾರೆ. ಮದುವೆಯಾಗಿ ಒಂದೂವರೆ ವರ್ಷಕ್ಕೆ ನಟ Sunilshetty realityshow ಒಂದರಲ್ಲಿ ಒಂದು ವಿಚಾರ ರಿವೀಲ್ ಮಾಡಿದ್ದಾರೆ. ಹಾಗಾದ್ರೆ Sunilshetty ಹೇಳಿದ್ದೇನು, ಅಭಿಮಾನಿಗಳ ಈ ಸಂತಸಕ್ಕೆ ಕಾರಣವೇನು ಹೇಳ್ತೀವಿ ಕೇಳಿ. Cricket ಆಟಗಾರ KLRahul ನಟಿ athiyashetty ಪ್ರೀತಿಸಿ ಎರಡ್ ಸಾವಿರದ ಇಪ್ಪತ್ಮೂರರ ಜನವರಿಯಲ್ಲಿ ಮದುವೆಯಾಗಿದ್ರು. ನಟ Sunilshetty ಅವರೇ ಮುಂದೆ ನಿಂತು ಪುತ್ರಿ ಆಥಿಯಾ ಶೆಟ್ಟಿಯನ್ನ ರಾಹುಲ್ಗೆ ಧಾರೆ ಎರೆದಿದ್ರು. ಈಗ Sunilshetty ಒಂದು ಸಿಹಿ ಸುದ್ದಿಯನ್ನ ರಿವೀಲ್ ಮಾಡಿದ್ದಾರೆ. Sunilshetty ಹೇಳಿರುವ ಮಾತು ಅಭಿಮಾನಿಗಳಿಗೆ ಖುಷಿ ತಂದಿದೆ. ಹೌದು, ಜನಪ್ರಿಯ realityshow ಒಂದರಲ್ಲಿ ಮಾತನಾಡಿದ ನಟ Sunilshetty ಶೀಘ್ರವೇ ತಾತ ಆಗುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಆಥಿಯಾ ರಾಹುಲ್ ಪೋಷಕರಾಗ್ತಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆದ್ರೆ ಈ ಬಗ್ಗೆ KLRahul ಆಗ್ಲಿ ಅಥವಾ ನಟಿ athiyashetty ಆಗ್ಲಿ ಎಲ್ಲೂ ರಿವೀಲ್ ಮಾಡಿಲ್ಲ. ಅಂದಹಾಗೆ ರಿಯಾಲಿಟಿ ಶೋನಲ್ಲಿ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಿರುವ Sunilshetty ಬಳಿ ಅಜ್ಜ ಆಗುವ ಅನುಭವದ ಬಗ್ಗೆ ಪ್ರಶ್ನೆ ಕೇಳಲಾಯಿತು. ಈ ಪ್ರಶ್ನೆಗೆ ಉತ್ತರಿಸಿದ ನಟ, ಹೌದು, ಮುಂದಿನ ಸೀಸನ್ ಬಂದಾಗ ನಾನು ವೇದಿಕೆಯ ಮೇಲೆ ನಾನಾ ಅಂದ್ರೆ ಅಜ್ಜನಂತೆ ನಡೆಯುತ್ತೇನೆ ಎಂದಿದ್ದಾರೆ. ಈ ಒಂದು ಮಾತು ಈಗ ಎಲ್ಲೆಡೆ ವೈರಲ್ ಆಗಿದ್ದು, ಪುತ್ರಿ athiyashetty ಗರ್ಭಿಣಿಯಾಗಿದ್ದಾರೆ ಎಂಬ ಅಂತೆ ಕಂತೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿವೆ. ಇನ್ನು Sunilshetty ಅವರು ಮಗಳ ಪ್ರೀತಿಯನ್ನ ಒಪ್ಪಿಕೊಳ್ಳಲ್ಲ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ Sunilshetty ಮನಸಾರೆ ಒಪ್ಪಿ ತಾವೇ ಮುಂದೆ ನಿಂತು ಅದ್ದೂರಿಯಾಗಿ ವಿವಾಹ ಮಾಡಿದ್ರು. ಅಷ್ಟೇ ಅಲ್ಲ, KLRahul ನಡೆನುಡಿ ಬಗ್ಗೆ ಮಾತನಾಡಿದ್ರು. ರಾಹುಲ್ನಿಂದ ಕಲಿಯಬೇಕಾಗಿರೋದು ಬಹಳಷ್ಟಿದೆ, ಅವನು ಶಾಂತ ಸ್ವಭಾವದ ಹುಡುಗ ಅಂತ ಹಾಡಿ ಹೊಗಳಿದ್ರು.